ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮುದ್ದೆ ಮಾಡೋಣ. ಸಾಮೆ ಅಕ್ಕಿ ಹಾಕಿಬಿಟ್ಟು ಮುದ್ದೆ ಮಾಡೋಣ. ಇದು ನೋಡಿ ಸಾಮೆ ಅಕ್ಕಿ ಅಕ್ಕಿ ಇದು ಒಂದು ಐವತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ನೋಡಿ, ಇದನ್ನು ತೊಳ್ಕೊಂಬರ್ತೀನಿ. ಐವತ್ತು ಗ್ರಾಮ್ ಇದೆ. ನೋಡಿ ಫ್ರೆಂಡ್ಸ್, ತೊಳ್ಕೊಂಬಂದಿದ್ದೀನಿ ಅಕ್ಕಿನ. ಈಗ ನೋಡಿ, ಇದಕ್ಕೊಂದು ಮುಕ್ಕಾಲು ಲೀಟ್ರಷ್ಟು ನೀರು ಸೇರಿಸೋಣ. ಎರಡು ಗ್ಲಾಸ್ ಹಾಕಿದ್ದೀನಿ, ಈಗ ಇನ್ನೊಂದು ಗ್ಲಾಸ್ ಹಾಕೋಣ. ಒಟ್ಟು ಈಗ ಮುಕ್ಕಾಲು ಲೀಟ್ರ್ ಆಯಿತು. ಒಂದು ಹದಿನೈದು ನಿಮಿಷ ನೆನೀಲಿ, ಆಮೇಲೆ ಮಾಡೋಣ. ನೆನೀಲಿ ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಸ್ಟವ್ ಹಚ್ಚಿದ್ದೀನಿ. ಇದು ತೊಳೆದಿದ್ದೆ ಅಲ್ವಾ ಸಾಮೆ ಅಕ್ಕಿ. ಈಗ ಸ್ವಲ್ಪ ಉಕ್ಲಿ, ಉಕ್ಕಿದಾಗ ಇದು ಹಿಟ್ಟು ಹಾಕೋಣ. ನೋಡಿ ಫ್ರೆಂಡ್ಸ್, ಉಕ್ತಾ ಇದೆ. ಈಗ ಹಿಟ್ಟು ಹಾಕೋಣ. ಈಗ ನೋಡಿ, ನಾನು ಮೂರು ಗ್ಲಾಸ್ ನೀರು ಹಾಕಿದ್ದೆ, ಒಂದು ಗ್ಲಾಸ್ ಹಾಕೋಣ. ಒಂದು ಗ್ಲಾಸ್ ಫುಲ್ ತೊಗೊಂಡಿದ್ದೀನಿ. ಬೇಕಿದ್ದರೆ ಸ್ವಲ್ಪ ಆಮೇಲೆ ಸೇರಿಸ್ಕೊಳ್ಳೋಣ ನೋಡಿಕೊಂಡು. ಬೇಯಲಿ ಫ್ರೆಂಡ್ಸ್, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಸ್ವಲ್ಪ ಕುದಿ ಬರೋವರೆಗೂ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೆ. ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಐದು ನಿಮಿಷ ಬೇಯಲಿ. ನೋಡಿ ಫ್ರೆಂಡ್ಸ್, ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಮುದ್ದೆ ಕೋಲು ತೊಗೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ನಾನು ಒಂದು ಐವತ್ತು ಗ್ರಾಮ್ ಅಷ್ಟು ಇದು ಸಾಮೆ ಅಕ್ಕಿಗೆ ಒಂದು ಮೂರು ಗ್ಲಾಸ್ ನೀರು ಹಾಕಿದ್ದೆ, ಅಂದರೆ ಒಂದು ಮುಕ್ಕಾಲು ಲೀಟ್ರ್ ನೀರು ಹಾಕಿದ್ದೆ. ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಫುಲ್ ಹಿಟ್ಟು ಹಾಕಿದ್ದೀನಿ. ಫುಲ್ ತೊಗೊಂಡಿದ್ದೆ ಹಿಟ್ಟು, ರಾಗಿ ಹಿಟ್ಟು. ಸರಿ ಹೋಗುತ್ತೆ. ಇದು ಗಂಟು ಕಟ್ಟಲ್ಲ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಮುದ್ದೆ ಬರ ಇದು ಕಲಿದೇ ಇರೋರು ಮಾಡ್ಕೋಬೋದು. ಬರೀ ಹಸಿಟ್ಟು ಹಾಕ್ಬಿಟ್ಟು ಮಾಡೋದು ಸ್ವಲ್ಪ ಗಂಟು ಕಟ್ಟುತ್ತೆ ಫಸ್ಟ್ ಫಸ್ಟು ಸ್ಟಾರ್ಟಿಂಗಲ್ಲಿ ಕಲಿಯೋವಾಗ. ಇದನ್ನು ನೋಡಿ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಒಂದು ಐದು ನಿಮಿಷ ಅಷ್ಟೇ ಬೇಯಿಸ್ಕೊಂಡಿದ್ದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಕೋಲು ಇಲ್ಲ ಅಂದರೂ ಇದಿರುತ್ತಲ್ವ, ಈ ಥರದ್ದು ತಿರುಗಿಸ್ಕೋಬೋದು. ಮರದ್ದು ಸೌಟಿರುತ್ತಲ್ವ, ಈ ಈ ಥರ ಕೋಲಿದ್ದರೂ ಇದರಲ್ಲೂ ತಿರುಗಿಸ್ಕೋಬೋದು, ಮುದ್ದೆ ಕೋಲು ಇಲ್ಲ ಅಂದರೆ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಹಿಟ್ಟು ಕಡಿಮೆ ಇದೆ. ನೋಡಿ, ಇಲ್ಲೊಂದು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಎರಡು ಸ್ಪೂನಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೋಬೇಡಿ, ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ, ಸಾಕು, ಸರಿ ಹೋಗುತ್ತೆ.
ಇವು ಸಾಮೆ ಅಕ್ಕಿ ಎಲ್ಲ ತುಂಬ ಒಳ್ಳೇದಲ್ವ, ಹಿಂದೆ ಎಲ್ಲರೂ ಹಾಕ್ತಿದ್ರು, ನಮ್ಮಮ್ಮ ಅಜ್ಜಿಯವರೆಲ್ಲ ಇದು ಮುದ್ದೆಗೆ ಬಳಸ್ತಾಯಿದ್ರು. ಈಗ ನಾವು ಯಾರೂ ಇದನ್ನು ಯೂಸ್ ಮಾಡಲ್ಲ. ತುಂಬ ಒಳ್ಳೆಯದು, ಮಾಡ್ಕೊಳ್ಳಿ. ಅನ್ನನೂ ಮಾಡ್ತೀವಲ್ವ, ಮುದ್ದೆಗೂ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಐದು ನಿಮಿಷ ಕ್ಲೋಸ್ ಮಾಡಿಬಿಟ್ಟು ಒಂದು ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಟಿದ್ದೆ, ಫುಲ್ ಸಿಮ್ಮಲ್ಲಿ ಇಟ್ಟಿದ್ದೆ. ನೋಡಿ ಇವಾಗ ಕೈ ಸ್ವಲ್ಪ ತ್ಯಾವ ಮಾಡ್ಕೊಂಡು ನೋಡಿ ಮುಟ್ಕೊಳ್ತೀನಿ. ನೋಡಿ ಒಂಚೂರು ಅಂಟ್ತಾ ಇಲ್ಲ. ಕೈಗೆ ಒಂದು ತ್ಯಾವ ಮಾಡ್ಕೊಂಡು ಮುಟ್ಕೊಂಡ್ರೆ ನೋಡಿ ಸ್ವಲ್ಪನೂ ಅಂಟಬಾರ್ದು, ಆಗ ಬೆಂದಿದೆ ಅಂದ್ಬಿಟ್ಟು. ಈಗ ಇಲ್ಲೇ ಒಂದು ಸ್ವಲ್ಪ ಇನ್ನು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಮುದ್ದೆ ನಾವು ಅಷ್ಟು ಚೆನ್ನಾಗಿ ಇದು ತಿರುಗಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಸಾಫ್ಟಾಗಿರುತ್ತೆ, ಎಲ್ಲೂ ಹಿಟ್ಟಿರಲ್ಲ, ಗಂಟುಗಳೆಲ್ಲ ಹೊಡ್ಕೊಳ್ಳುತ್ತೆ. ನಾನು ನೋಡಿ ಫ್ರೆಂಡ್ಸ್, ಸ್ಟವ್ ಆಫ್ ಮಾಡಿದ್ದೀನಿ, ಕೆಳಗೆ ಇಳಿಸ್ಕೊಬಿಡೋಣ. ನೋಡಿ ಈ ರೀತಿ ಒಂದು ಮಣೆ ಇಟ್ಕೊಳ್ಳಿ. ಬಟ್ಲಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡು ಮಣೆನ ತ್ಯಾವ ಮಾಡ್ಕೊಳ್ಳಿ ಸ್ವಲ್ಪ, ಇಲ್ಲಾಂದರೆ ಅಂಟುತ್ತೆ. ಯಾವಾಗಲೂ ಅಷ್ಟೇ ಮಣೆ ತ್ಯಾವ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಸ್ವಲ್ಪನೂ ಗಂಟಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ಇರುತ್ತೆ, ಒಂದು ಸ್ವಲ್ಪ ಕೈ ಆಗಾಗ ಒಂದು ಸ್ವಲ್ಪ ಡಿಪ್ ಮಾಡ್ಕೊಳ್ಳಿ ನೀರಲ್ಲಿ. ಹಾಂ ನೋಡಿ ಫ್ರೆಂಡ್ಸ್, ನಾವು ಮಾಡಿದ್ದ ಅಳತೆಗೆ ಮೂರು ಮುದ್ದೆ ಆಗಿದೆ. ಒಂದು ಸ್ವಲ್ಪ ಒಂದೆರಡು ಮೀಡಿಯಮ್ ಸೈಜ್ದು, ಒಂದು ಸ್ವಲ್ಪ ದೊಡ್ಡದು ಇಷ್ಟಾಗಿದೆ. ಒಂದು ಮೂರು ನಾಲ್ಕು ಜನ ಇದ್ದರೆ ಒಂದು ಆಗುತ್ತೆ. ಇಷ್ಟು ನಾನು ಈಗ ಎಷ್ಟು ಅಳತೆಗೆ ಇದು ಮಾಡಿದ್ದೀನಿ, ಅದು ಮೂರರಿಂದ ಒಂದು ನಾಲ್ಕು ಜನಕ್ಕೆ ಆಗುತ್ತೆ ಮುದ್ದೆ.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು. ಸಾಮೆ ಅಕ್ಕಿ ಹಾಕ್ಬಿಟ್ಟು ಮಾಡಿರೋ ಮುದ್ದೆ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಮಾಡ್ಕೊಳ್ಳಿ ನೀವು ಒಂದು ಸರಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೆಲ್ಲ ಹೆಲ್ತ್ಗೂ ತುಂಬ ಒಳ್ಳೆಯದಲ್ವ? ಸಿರಿಧಾನ್ಯಗಳಿಗೆ ಎಲ್ಲರೂ ಬಳಸ್ತಾ ಇದ್ದೀವಲ್ವ, ಮುದ್ದೆಗೂ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮುದ್ದೆ ಟೇಸ್ಟು ಇರುತ್ತೆ, ಸಾಫ್ಟಾಗಿಯೂ ಇರುತ್ತೆ. ಸ್ವಲ್ಪ ತಣ್ಣಗಾದ ಮೇಲೇನೂ ಮುದ್ದೆ ಗಟ್ಟಿ ಇರಲ್ಲ, ಸಾಫ್ಟ್ ಇರುತ್ತೆ. ನಿಮಗೆ ನನ್ನ ರೆಸಿಪಿಗಳೆಲ್ಲ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Okay, thank you.